ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಆಳವಾಗಿ ಚರ್ಚಿಸೋಣ ಅಂತ ಒಂದು ವಿಷಯ ತಂದಿದ್ದೀವಿ. ಇದು 12ನೇ ಶತಮಾನದ ಮಹಾನ್ ಚಿಂತಕರು, ಸಮಾಜ ಸುಧಾರಕರು, ವಚನಕಾರರಾದ ಬಸವಣ್ಣನವರ ಒಂದು ಬಹಳ ಮುಖ್ಯವಾದ ವಚನದ ಬಗ್ಗೆ.
ಹೌದು, ನಾವು ಬಸವಣ್ಣನವರ ವಚನದಲ್ಲಿ ಭಕ್ತಿ ಮತ್ತು ಕ್ರಿಯೆ ಅನ್ನೋ ಒಂದು ವಿಶ್ಲೇಷಣಾತ್ಮಕ ಲೇಖನವನ್ನ ಆಧಾರವಾಗಿಟ್ಕೊಂಡು ಮಾತಾಡ್ತಾ ಇದ್ದೀವಿ.
ಸರಿ.
ಈ ವಚನದ ಮೂಲಕ ನಮ್ಮ ಒಳಗಿನ ನಿಷ್ಠೆ ಅಂದ್ರೆ ಭಕ್ತಿ ಅಂತೀವಲ್ಲ ಅದು, ಮತ್ತೆ ಹೊರಗಿನ ಆಚರಣೆಗಳು ಅಂದ್ರೆ ಕ್ರಿಯೆ, ಇದರ ನಡುವೆ ಇರುವ ಒಂದು ಸೂಕ್ಷ್ಮವಾದ ಸಂಬಂಧವನ್ನ ಅರ್ಥ ಮಾಡ್ಕೊಳ್ಳೋಣ.
ಇದು ತುಂಬಾ ಮುಖ್ಯವಾದ ವಿಚಾರ.
ಯಾಕಂದ್ರೆ ನೆನ್ಪಿರ್ಲಿ, ಆ 12ನೇ ಶತಮಾನದ ವಚನ ಚಳವಳಿ ಅನ್ನೋದು ಅದು ಕೇವಲ ಒಂದು ಧಾರ್ಮಿಕ ಸುಧಾರಣೆ ಆಗಿರ್ಲಿಲ್ಲ.
ಖಂಡಿತ ಇಲ್ಲ. ಅದು ಆಗಿನ ಸಮಾಜದಲ್ಲಿ ಆಳವಾಗಿ ಬೇರು ಬಿಟ್ಟಿದ್ದ ಜಾತಿ ಪದ್ಧತಿ ಮತ್ತೆ ಅರ್ಥನೇ ಇಲ್ಲದ ಪುರೋಹಿತಶಾಹಿ ಆಚರಣೆಗಳು, ಸಾಮಾಜಿಕ ಏಟತಾಳುವುಗಳು, ಇದನ್ನೆಲ್ಲ ನೇರವಾಗಿ ಪ್ರಶ್ನೆ ಮಾಡಿದ ಒಂದು ದೊಡ್ಡ ಕ್ರಾಂತಿಯದು.
ಹೌದು, ಬಸವಾದಿ ಶರಣರ ಕಲ್ಯಾಣ ಚಳವಳಿ ಅಂತ ನಾವು ಏನ್ ಕರಿತೀವಿ, ಅದರ ಗುರಿನೇ ಸಮಾನತೆ, ಕಾಯಕಕ್ಕೆ ಗೌರವ ಕೊಡೋ ಒಂದು ಹೊಸ ಸಮಾಜ ಕಟ್ಟೋದು ಆಗಿತ್ತು.
ಕರೆಕ್ಟ್. ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಪೂರ್ತಿಯಾಗಿ ಕೇಳೋಣ. ನಾನು ಸ್ಪಷ್ಟವಾಗಿ ಯಾವುದೇ ಉಚ್ಚಾರಣಾ ದೋಷ ಇಲ್ಲದೆ ಓದುತ್ತೇನೆ, ಕೇಳಿಸ್ಕೊಳ್ಳಿ. ಆಡಿದಡೇನು, ಹಾಡಿದಡೇನು, ಓದಿದಡೇನು, ತ್ರಿವಿಧದಾಸೋಹವಿಲ್ಲದನ್ನಕ್ಕ, ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ, ಭಕ್ತಿ ಇಲ್ಲದವರನ್ನೊಲ್ಲ ಕೂಡಲ ಸಂಗಮದೇವ.
ಸರಳವಾದ ಸಾಲುಗಳು, ಆದರೆ ಬಹಳ ಆಳವಾದ ಅರ್ಥ.
ಹೌದು. ಸರಿ, ಹಾಗಾದ್ರೆ ಈ ವಚನವನ್ನ ಈಗ ಸ್ವಲ್ಪ ಬಿಡಿಸಿ ನೋಡೋಣ. ಇದರ ತಾತ್ವಿಕ ಒಳನೋಟಗಳೇನು, ಇದರ ಹಿಂದಿನ ಆಳ ಏನು?
ಖಂಡಿತ. ಈಗ ಮೊದಲನೇ ಸಾಲಿದೆಯಲ್ಲ, ಆಡಿದಡೇನು, ಹಾಡಿದಡೇನು, ಓದಿದಡೇನು ಅಂತ. ಇದು ಕೇಳಿದ ತಕ್ಷಣ ಅವರು ಆಟ, ಹಾಡು, ಓದನ್ನ ವಿರೋಧಿಸ್ತಿದ್ದಾರೆ ಅಂತ ಅನಿಸ್ಬೋದು.
ಹೌದು, ಆ ಥರ ಅನ್ಸತ್ತೆ.
ಆದ್ರೆ ಆಕ್ಚುಲಿ ಹಾಗಲ್ಲ. ಬಸವಣ್ಣನವರು ಇಲ್ಲಿ ಪ್ರಶ್ನೆ ಮಾಡ್ತಾ ಇರೋದು ಆಂತರಿಕವಾದ ಭಕ್ತಿ ಇಲ್ಲದೆ, ನಿಜವಾದ ಉದ್ದೇಶ ಇಲ್ಲದೆ ಮಾಡುವ ಆ ಹೊರಗಿನ ಕ್ರಿಯೆಗಳನ್ನ, ಅದರ ನಿರರ್ಥಕತೆಯನ್ನ.
ಓ, ಸರಿ ಸರಿ.
ಅಂದ್ರೆ ಆಗಿನ ಕಾಲದಲ್ಲಿ ಏನಿತ್ತು ಅಂದ್ರೆ, ಧರ್ಮದ ಹೆಸರಲ್ಲಿ ಬರೀ ಆಚರಣೆಗಳು, ಆಡಂಬರಗಳು ಜಾಸ್ತಿ ಆಗ್ಬಿಟ್ಟಿದ್ವು. ಕೆಲವೊಂದು ಪುರೋಹಿತಶಾಹಿ ವರ್ಗದ ಹಿಡಿತದಲ್ಲಿತ್ತು ಕೂಡ. ಅರ್ಥ ಕಳ್ಕೊಂಡಿದ್ವು, ಬರೀ ಒಂದು ಪ್ರದರ್ಶನವಾಗ್ಬಿಟ್ಟಿತ್ತು. ಬಸವಣ್ಣನವರು ಹೇಳೋದು, ಗಮನ ಇರಬೇಕಾದ್ದು ಹೊರಗಿನ ಆಡಂಬರದ ಮೇಲಲ್ಲ, ನಮ್ಮ ಒಳಗಿನ ಪರಿವರ್ತನೆಯ ಮೇಲೆ ಅಂತ.
ಅಂದ್ರೆ ಈಗ ಉದಾಹರಣೆಗೆ ಲೋಕ ತೋರಿಸ್ಕೊಳ್ಳೋಕೆ ಅಂತ ಪೂಜೆ ಪುನಸ್ಕಾರ ಮಾಡೋದು, ಅಥವಾ ಹಾಡು ಬಹಳ ಚೆನ್ನಾಗಿ ಹಾಡ್ತೀವಿ, ಸ್ವರ ಎಲ್ಲ ಸರಿ ಇದೆ, ಆದ್ರೆ ಅದರಲ್ಲಿ ಮನಸ್ಸಿಲ್ಲ, ಭಕ್ತಿ ಇಲ್ಲ.
ಕರೆಕ್ಟ್.
ಅಥವಾ ದೊಡ್ಡ ದೊಡ್ಡ ಗ್ರಂಥಗಳನ್ನ ಬಾಯ್ಪಾಠ ಮಾಡಿದೀವಿ, ಆದ್ರೆ ಅದರ ಸಾರ ಏನು ಅಂತ ಗೊತ್ತಿಲ್ಲದೆ ಸುಮ್ನೆ ಒಪ್ಸೋದು, ಇವುಗಳ ಮೌಲ್ಯ ಏನು ಅಂತ ಕೇಳ್ತಿದ್ದಾರೆ ಅಲ್ವಾ?
ನಿಖರವಾಗಿ ಅದೇ.
ಆಟ, ಹಾಡು, ಜ್ಞಾನ ಇವು ತಮ್ಮಷ್ಟಕ್ಕೆ ಕೆಟ್ಟದ್ದಲ್ಲ, ಖಂಡಿತ ಒಳ್ಳೇದೇ. ಆದ್ರೆ ಅದರ ಹಿಂದಿನ ಚೈತನ್ಯ, ಆ ಸ್ಪಿರಿಟ್ ಅಂತೀವಲ್ಲ, ಅಂದ್ರೆ ಪ್ರಾಮಾಣಿಕವಾದ ಭಕ್ತಿ, ಒಂದು ಸಾಮಾಜಿಕ ಕಳಕಳಿ, ಅದು ಇಲ್ಲ ಅಂದ್ರೆ ಅದೆಲ್ಲ ಪೊಳ್ಳು, ಒಂದು ರೀತಿ ಆತ್ಮ ಇಲ್ಲದ ದೇಹದ ಹಾಗೆ.
ಹಾಗಾದ್ರೆ ಈ ಒಂದು ಆಧ್ಯಾತ್ಮಿಕ ಶೂನ್ಯತೆ ಏನಿದೆ, ಇದಕ್ಕೆ ಬಸವಣ್ಣನವರು ಕೊಡೋ ಪರಿಹಾರ ಏನು?
ಅದಕ್ಕೆ ಉತ್ತರವೇ ತ್ರಿವಿಧ ದಾಸೋಹ. ಇದು ಶರಣತತ್ವದ, ಶರಣರ ಫಿಲಾಸಫಿಯ ಹೃದಯ ಇದ್ದ ಹಾಗೆ.
ತ್ರಿವಿಧ ದಾಸೋಹ ಅಂದ್ರೆ?
ತ್ರಿವಿಧ ಅಂದ್ರೆ ಮೂರು. ತನು ಅಂದ್ರೆ ನಮ್ಮ ಕಾಯ, ನಮ್ಮ ದೇಹದ ಶ್ರಮ. ಮನ ಅಂದ್ರೆ ನಮ್ಮ ಚಿತ್ತ, ನಮ್ಮ ಅರಿವು, ನಮ್ಮ ಯೋಜನೆಗಳು. ಮತ್ತು ಧನ ಅಂದ್ರೆ ನಮ್ಮ ಸಂಪತ್ತು, ನಮ್ಮ ಹತ್ರ ಇರೋ ಸಂಪನ್ಮೂಲಗಳು.
ಸರಿ.
ಈ ಮೂರನ್ನು ಸ್ವಾರ್ಥ ಇಲ್ಲದೆ ದೇವರಿಗೆ ಮತ್ತು ಮುಖ್ಯವಾಗಿ ಸಮಾಜಕ್ಕೆ ಅರ್ಪಣೆ ಮಾಡೋದು, ಅದೇ ದಾಸೋಹ. ಇದು ಬಸವಣ್ಣನವರ ಇನ್ನೊಂದು ಪ್ರಸಿದ್ಧವಾದ ತತ್ವ ಇದೆಯಲ್ಲ, ಕಾಯಕವೇ ಕೈಲಾಸ ಅಂತ, ಅದರ ಜೊತೆ ಪೂರ್ತಿಯಾಗಿ ಹೆಣೆದುಕೊಂಡಿದೆ.
ಹೌದು ಹೌದು. ಈ ಕಾಯಕ ಅಂದ್ರೆ ಅದು ಬರೀ ದುಡಿಮೆ ಕೆಲ್ಸ ಅಂತ ಅಷ್ಟೇನಾ, ಅಥವಾ ಅದಕ್ಕೆ ಬೇರೆ ಅರ್ಥ ಇದೆಯಾ?
ಇಲ್ಲ ಇಲ್ಲ, ಅದು ಬಹಳ ಮುಖ್ಯವಾದ ಪ್ರಶ್ನೆ. ಕಾಯಕ ಅಂದ್ರೆ ಬರೀ ಉದ್ಯೋಗ, ಬರೀ ದುಡಿಮೆ ಅಲ್ಲ. ಅದು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಸಮಾಜಕ್ಕೆ ಉಪಯೋಗ ಆಗುವ ಹಾಗೆ ಮಾಡೋ ಯಾವುದೇ ಕೆಲಸ.
ಯಾವುದೇ ಕೆಲ್ಸ.
ಹೌದು. ಮುಖ್ಯವಾಗಿ ಆ ಕೆಲಸದಲ್ಲಿ ಮೇಲು ಕೀಳು ಅನ್ನೋ ಭಾವನೆ ಇರಬಾರ್ದು. ಈಗ ಒಬ್ಬ ಚಮ್ಮಾರನ ಕೆಲಸ ಇರ್ಬೋದು, ಒಬ್ಬ ಅಂಬಿಗನ ಕೆಲಸ ಇರಬಹುದು, ಅರಸನ ಆಡಳಿತ ಇರಬಹುದು. ಎಲ್ಲವೂ ಶ್ರದ್ಧೆಯಿಂದ ಮಾಡಿದ್ರೆ ಅದು ಪವಿತ್ರನೇ.
ಓ, ಇದು ಆಗಿನ ಕಾಲಕ್ಕೆ ದೊಡ್ಡ ಕ್ರಾಂತಿಕಾರಿ ವಿಚಾರ ಅಲ್ವಾ? ಜಾತಿ ಆಧಾರಿತ ಕೆಲ್ಸಗಳು, ಅದರಲ್ಲಿ ಮೇಲು ಕೀಳು.
ಖಂಡಿತ. ಅದನ್ನೇ ಇದು ಬುಡಮೇಲು ಮಾಡಿದ್ದು. ಪ್ರತಿಯೊಬ್ಬರೂ ಕೆಲಸ ಮಾಡಬೇಕು, ಕಾಯಕ ಜೀವಿಯಾಗಬೇಕು, ಆ ಕಾಯಕದಿಂದ ಬಂದಿದ್ದನ್ನ ಸಮಾಜಕ್ಕೆ ಹಂಚಬೇಕು. ಇದೇ ಶರಣರ ಆಶಯ.
ಹಾಗಾದ್ರೆ ಕಾಯಕದಿಂದ ಬಂದದ್ದನ್ನ ಸಮಾಜಕ್ಕೆ ಮರಳಿ ಅರ್ಪಿಸೋದು ಅದೇ ದಾಸೋಹ. ಸರಿ, ಅರ್ಥ ಆಯ್ತು. ಅಂದ್ರೆ ದಾಸೋಹ ಅನ್ನೋದು ಬರೀ ದಾನಧರ್ಮ ಅಲ್ಲ, ಅದು ಕಾಯಕದ ಒಂದು ಸಹಜವಾದ ನೈತಿಕವಾದ ಫಲಿತಾಂಶ.
ಹೌದು.
ಹಾಗಿದ್ರೆ ಈ ತ್ರಿವಿಧ ದಾಸೋಹದ ಮನೋಭಾವ ಇಲ್ಲದೆ ಮಾಡೋ ಯಾವುದೇ ಆಟ, ಹಾಡು, ಓದು ಅದೆಲ್ಲ ವೇಸ್ಟ್ ಅಂತ ಬಸವಣ್ಣನವರ ಸ್ಪಷ್ಟವಾದ ಅಭಿಪ್ರಾಯ.
ಹೌದು. ಅದೇ ಈಗ ನೋಡಿ, ಆಡಂಬರದ ಪೂಜೆಗಳು, ಕೇವಲ ಕೌಶಲ್ಯ ತೋರಿಸೋ ಹಾಡುಗಾರಿಕೆ ಅಥವಾ ಪಾಂಡಿತ್ಯದ ಅಹಂಕಾರ, ಇವೆಲ್ಲ ಜನರನ್ನ ಮೆಚ್ಚಿಸಬಹುದು. ಆದರೆ ಅದರಲ್ಲಿ ನಿಸ್ವಾರ್ಥ ಸೇವಾ ಮನೋಭಾವ, ಆ ದಾಸೋಹದ ತತ್ವ ಇಲ್ಲ ಅಂದ್ರೆ ಅದೆಲ್ಲ ಆಧ್ಯಾತ್ಮಿಕವಾಗಿ ಶೂನ್ಯ ಅಂತ ವಚನದ ಸ್ಪಷ್ಟ ನಿಲುವು.
ಸರಿ, ಈ ವಿಚಾರದಲ್ಲಿ ನಮ್ಮೆಲ್ಲ ಮಾರ್ಗದರ್ಶನ ನೀಡ್ತಾ ಇರೋ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ಸಂಸ್ಥೆಗೆ ನಮ್ಮ ಧನ್ಯವಾದಗಳನ್ನ ತಿಳಿಸೋಣ.
ಖಂಡಿತವಾಗಿಯೂ.
ಹಾಗೆ ನಮ್ಮ ಈ ಪ್ರಯತ್ನಕ್ಕೆ ಕೇಳುಗರ ಬೆಂಬಲೂ ಬೇಕು. ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಈ ಮೂಲಕ ವಿನಂತಿಸ್ತೀನಿ.
ಸರಿ, ಈಗ ವಚನದ ಮುಂದಿನ ಭಾಗಕ್ಕೆ ಬರೋಣ. ಅಲ್ಲಿ ಬರುವ ಆ ಪ್ರಾಣಿ ಪಕ್ಷಿಗಳ ರೂಪಕಗಳಿದೆಯಲ್ಲ, ಅವು ಬಹಳ ಇಂಟ್ರೆಸ್ಟಿಂಗ್ ಆಗಿವೆ. ಆಡದೆ ನವಿಲು, ಹಾಡದೆ ತಂತಿ, ಓದದೆ ಗಿಳಿ. ಇದರ ಮೂಲಕ ಬಸವಣ್ಣನವರು ಏನ್ ಹೇಳೋಕ್ ಪ್ರಯತ್ನ ಮಾಡ್ತಿದ್ದಾರೆ?
ಇಲ್ಲಿ ನೋಡಿ ಬಸವಣ್ಣನವರ ಪ್ರತಿಭೆ ಕಾಣೋದು. ಅವರು ತಮ್ಮ ವಾದವನ್ನ ಎಷ್ಟು ಚೆನ್ನಾಗಿ ಸಮರ್ಥಿಸ್ಕೊಳ್ತಾರೆ ಅಂದ್ರೆ, ಪ್ರಕೃತಿಯಿಂದ ತೆಗೆದುಕೊಂಡ ಈ ಮೂರು ರೂಪಕಗಳು, ನವಿಲು, ತಂತಿ, ಗಿಳಿ, ಅಬ್ಬಾ ಎಷ್ಟು ಪರಿಣಾಮಕಾರಿ.
ಹೌದು.
ಇದರ ಮೂಲಕ ಭಕ್ತಿ ಇಲ್ಲದೆ, ಅರಿವು ಇಲ್ಲದೆ ಮಾಡುವ ಕ್ರಿಯೆ ಅನ್ನೋದು ಬರೀ ಒಂದು ಯಾಂತ್ರಿಕ ಅನುಕರಣೆ, ಅದರಲ್ಲಿ ಜೀವ ಇಲ್ಲ, ಸತ್ವ ಇಲ್ಲ ಅನ್ನೋದನ್ನ ಎಷ್ಟು ಮನಮುಟ್ಟುವ ಹಾಗೆ ಹೇಳ್ತಾರೆ. ಈ ರೂಪಕಗಳು ವಚನಕ್ಕೆ ಬರೀ ಒಂದು ಕಾವ್ಯಾತ್ಮಕ ಸೌಂದರ್ಯ ಕೊಡೋದಲ್ಲ, ಅದರ ಫಿಲಾಸಫಿಯನ್ನ ಗಟ್ಟಿ ಮಾಡ್ತವೆ.
ಮೊದಲನೆಯದು ಆಡದೆ ನವಿಲು. ನವಿಲು ಕುಣಿಯೋದು ನೋಡೋಕೆ ಚಂದ ಅಲ್ವಾ? ಅದನ್ನ ಇಲ್ಲಿ ಹೇಗೆ ತಂದಿದ್ದಾರೆ?
ಹೌದು, ನವಿಲು ಕುಣಿಯೋದು ನೋಡೋಕೆ ಬಹಳ ಸುಂದರ, ಕಣ್ಣಿಗೆ ಹಬ್ಬ. ಆದ್ರೆ ಅದು ಅದರ ಸ್ವಭಾವ, ಸಹಜ ಪ್ರವೃತ್ತಿ.
ಓ,
ಅದಕ್ಕೆ ಅರಿವಿಲ್ಲ. ನಾನು ದೇವರಿಗೋಸ್ಕರ ಕುಣಿತಾ ಇದ್ದೀನಿ ಅನ್ನೋ ಭಕ್ತಿಭಾವ ಇಲ್ಲ, ಉದ್ದೇಶ ಇಲ್ಲ. ಅದು ಬರೀ ಒಂದು ಜೈವಿಕ ಕ್ರಿಯೆ ಅಷ್ಟೇ. ಅದೇ ರೀತಿ ಮನುಷ್ಯ ಕೂಡ ಒಳಗಡೆ ನಿಜವಾದ ನಿಷ್ಠೆ ಇಲ್ಲದೆ ಬರೀ ಲೋಕಾಚಾರಕ್ಕೆ ಅಥವಾ ಅಭ್ಯಾಸ ಆಗಿ ಹೋಗಿದೆ ಅಂತ ಧಾರ್ಮಿಕ ಆಚರಣೆಗಳಲ್ಲಿ, ಈ ಆಟಗಳಲ್ಲಿ ತೊಡಗೊಂಡ್ರೆ ಅದು ನವಿಲಿನ ಕುಣಿತದ ಹಾಗೆ ಆಗತ್ತೆ.
ಅಂದ್ರೆ ಹೊರಗೆ ನೋಡಕ್ಕೆ ಚೆನ್ನಾಗಿರ್ಬೋದು.
ಹೌದು, ಹೊರಗೆ ನೋಡಕ್ಕೆ ಬಹಳ ಆಕರ್ಷಕವಾಗಿರ್ಬೋದು, ಆದ್ರೆ ಅದರಲ್ಲಿ ಆತ್ಮ ಇಲ್ಲ. ಯಾಂತ್ರಿಕ ಪ್ರದರ್ಶನ ಅಷ್ಟೇ, ನಿಜವಾದ ಆಧ್ಯಾತ್ಮಿಕ ಸ್ಪಂದನ ಇರಲ್ಲ.
ಸರಿ, ಹಾಗೆಯೇ ಹಾಡದೆ ತಂತಿ, ಇದರ ಅರ್ಥವೇನು?
ತಂತಿಯಿಂದ ಸಂಗೀತ ಬರುತ್ತಲ್ಲ, ವೀಣೆ ಇರ್ಬೋದು, ಸಿತಾರ್ ಇರ್ಬೋದು, ತಂತಿ ವಾದ್ಯಗಳಿಂದ ಮಧುರವಾದ ಸಂಗೀತ ಬರುತ್ತೆ.
ಬರುತ್ತೆ.
ಆದ್ರೆ ಆ ತಂತಿಗೆ ಸ್ವಂತ ಭಾವನೆ ಇದೆಯಾ, ಭಕ್ತಿ ಇದೆಯಾ?
ಇಲ್ಲ.
ಇಲ್ಲ. ಅದು ಬರೀ ಒಂದು ಮಾಧ್ಯಮ. ನುಡಿಸುವನ ಕೌಶಲ್ಯ, ಅವನ ಭಾವನೆಗಳು ಅದರಲ್ಲಿ ಕಾಣುತ್ತವೆಯಷ್ಟೇ. ವಾದ್ಯ ತಟಸ್ಥವಾಗಿರುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿ ಹೃದಯದಲ್ಲಿ ಭಕ್ತಿ ಇಲ್ಲದೆ ಬರೀ ಗಂಟಲನ್ನು ಉಪಯೋಗಿಸಿ ಕಂಠದ ಕಸರತ್ತಿನಿಂದ ಬಹಳ ಸುಶ್ರಾವ್ಯವಾಗಿ ದೇವರ ನಾಮಗಳನ್ನ ಹಾಡಿದ್ರೂ ಕೂಡ ಅದು ಆ ತಂತಿಯ ನಾದದ ಹಾಗೆ ಭಾವಶೂನ್ಯ. ಅದು ಬರೀಯೊಂದು ಸ್ಕಿಲ್ ಡೆಮಾನ್ಸ್ಟ್ರೇಷನ್ ಆಗುತ್ತೆ ಅಷ್ಟೇ ಹೊರತು ಕೇಳುವವರ ಅಥವಾ ಹಾಡುವವನ ಹೃದಯವನ್ನ ತಟ್ಟುವ ಒಂದು ಆಧ್ಯಾತ್ಮಿಕ ಅನುಭವ ಕೊಡುವ ಸಾಧನ ಆಗುವುದಿಲ್ಲ.
ಇನ್ನು ಕೊನೆಯ ರೂಪಕ ಓದದೇ ಗಿಳಿ, ಇದು ಸ್ವಲ್ಪ ಹೆಚ್ಚು ಸ್ಪಷ್ಟ ಅನ್ಸುತ್ತೆ ಅಲ್ವಾ?
ಹೌದು, ಇದು ಬಹುಶಃ ನಮ್ಗೆಲ್ಲ ಸುಲಭವಾಗಿ ಅರ್ಥ ಆಗುತ್ತೆ. ಗಿಳಿಗೆ ನಾವು ಶ್ಲೋಕಗಳನ್ನ, ಧರ್ಮಗ್ರಂಥದ ಸಾಲುಗಳನ್ನ ಹೇಳ್ಕೊಡ್ಬೋದು. ಅದು ಅದನ್ನ ಸ್ಪಷ್ಟವಾಗಿ ಹೇಳುತ್ತೇ ಕೂಡ. ಆದರೆ ಅದಕ್ಕೆ ಆ ಶಬ್ದಗಳ ಹಿಂದಿನ ಅರ್ಥ ಏನು, ಆ ತತ್ವ ಏನು, ಏನೂ ಗೊತ್ತಿರಲ್ಲ.
ನಿಜ.
ಅದು ಬರೀ ಶಬ್ದಗಳನ್ನ ಅನುಕರಿಸುತ್ತೆ, ಒಂದು ಟೇಪ್ ರೆಕಾರ್ಡರ್ ತರ.
ಅದೇ ರೀತಿ ಒಬ್ಬ ಪಂಡಿತ ಶಾಸ್ತ್ರಗಳನ್ನೆಲ್ಲ ಕಂಠಪಾಠ ಮಾಡಿ ಎಲ್ಲಿ ಬೇಕಾದರೂ ನಿರರ್ಗಳವಾಗಿ ಹೇಳಬಹುದು, ಚರ್ಚೆಗಳಲ್ಲಿ ಗೆಲ್ಲಬಹುದು. ಆದರೆ ಆ ಜ್ಞಾನದ ಸಾರವನ್ನ ಗ್ರಹಿಸದೆ, ಅದನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಬರೀ ತನ್ನ ಪಾಂಡಿತ್ಯವನ್ನ ಪ್ರದರ್ಶನ ಮಾಡಿದ್ರೆ ಅವನಿಗೂ ಆ ಗಿಳಿಗೂ ಏನ್ ವ್ಯತ್ಯಾಸ?
ಓ.
ಇದು ಒಂದು ರೀತಿ ಆಗಿನ ಕಾಲದ ಪುರೋಹಿತಶಾಹಿ ವ್ಯವಸ್ಥೆ ಏನಿತ್ತು, ಅಲ್ಲಿ ಜ್ಞಾನ ಅಂದ್ರೆ ಬರೀ ಗ್ರಂಥಪಾಠ, ಬಾಯಿಪಾಠ ಅನ್ನೋ ಥರ ಆಗಿತ್ತಲ್ಲ, ಅದರ ಮೇಲಿನ ಒಂದು ಸೂಕ್ಷ್ಮವಾದ ಆದರೆ ಖಚಿತವಾದ ಟೀಕೆನೂ ಹೌದು.
ಹಾಗಾದ್ರೆ ಈ ಮೂರು ರೂಪಕಗಳ ಕ್ರಮದಲ್ಲೂ ಒಂದು ಅರ್ಥ ಇದೆ ಅಂತ ಅನ್ಸುತ್ತೆ. ನವಿಲು ಆಟ ಅಂದ್ರೆ ದೈಹಿಕ ಕ್ರಿಯೆ, ತಂತಿ ಹಾಡು ಅಂದ್ರೆ ಕೌಶಲ್ಯ, ಗಿಳಿ ಓದು ಅಂದ್ರೆ ಬೌದ್ಧಿಕತೆ. ಭಕ್ತಿ ಇಲ್ಲ ಅಂದ್ರೆ ಇವು ಮೂರೂ ವ್ಯರ್ಥ. ಇದೇನಾ ಇದ್ರ ಒಟ್ಟು ಸಾರಾಂಶ?
ನಿಖರವಾಗಿ, ಪರ್ಫೆಕ್ಟ್. ದೇಹದ ಕ್ರಿಯೆ ಇರಬಹುದು, ಕಲೆಯ ಕೌಶಲ್ಯ ಇರಬಹುದು, ಬುದ್ಧಿಯ ಸಾಮರ್ಥ್ಯ ಇರಬಹುದು, ಇವೆಲ್ಲವೂ ಭಕ್ತಿಯಿಂದ, ಅಂದ್ರೆ ಪ್ರಾಮಾಣಿಕವಾದ ಅರಿವು ಮತ್ತು ನಿಸ್ವಾರ್ಥತೆಯಿಂದ ಪವಿತ್ರವಾಗದಿದ್ರೆ ಅದೆಲ್ಲ ನಿರರ್ಥಕ ಅಂತ ಬಸವಣ್ಣನವರು ಹೇಳ್ತಾರೆ. ಇದನ್ನ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ನೋಡೋದಾದ್ರೆ, ವಚನ ಚಳುವಳಿ ಅನ್ನೋದು ಹೊರಗಿನ ಆಡಂಬರಕ್ಕೆ, ಹುಟ್ಟಿನಿಂದ ಬಂತು ಅಂತ ಹೇಳ್ಕೊಳ್ಳೋ ಶ್ರೇಷ್ಠತೆಗೆ, ಅರ್ಥನೇ ಇಲ್ಲದ ಸಂಕೀರ್ಣ ಆಚರಣೆಗಳಿಗೆ ಪ್ರಾಮುಖ್ಯತೆ ಕೊಡ್ಲಿಲ್ಲ.
ಹೌದು.
ಅವರು ಪ್ರಾಮುಖ್ಯತೆ ಕೊಟ್ಟಿದ್ದು ಒಳಗಿನ ಶುದ್ಧಿಗೆ, ಅನುಭಾವಕ್ಕೆ, ನೈತಿಕ ನಡತೆಗೆ ಮತ್ತು ಮುಖ್ಯವಾಗಿ ಸಾಮಾಜಿಕ ಸಮಾನತೆಗೆ. ಬರೀ ಮೇಲ್ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಅಥವಾ ಸಂಸ್ಕೃತ ಮಂತ್ರ ಬಾಯ್ಪಾಠ ಹೇಳಿದ ಮಾತ್ರಕ್ಕೆ ಯಾರೂ ದೊಡ್ಡವರಲ್ಲ. ನಿಜವಾದ ಭಕ್ತಿ ಮತ್ತು ಸಮಾಜಕ್ಕೆ ಉಪಯೋಗವಾಗುವ ಕಾಯಕವೇ ವ್ಯಕ್ತಿಯ ಯೋಗ್ಯತೆಯನ್ನ ಅಳೆಯುತ್ತೆ ಅಂತ ಶರಣರು ಗಟ್ಟಿಯಾಗಿ ಹೇಳಿದರು. ಸರಿ, ಈಗ ವಚನದ ಕೊನೆಯ ಸಾಲಿಗೆ ಬರೋಣ. ಬಹುಶಃ ಇದೇ ಅತ್ಯಂತ ನಿರ್ಣಾಯಕ ಸಾಲು ಅನ್ಸುತ್ತೆ. ಭಕ್ತಿ ಇಲ್ಲದವರ ನೊಲ್ಲ ಕೂಡಲ ಸಂಗಮ ದೇವ. ಇದು ಇಡೀ ವಚನದ ಸಾರವನ್ನ ಹಿಡಿದಿಟ್ಟ ಹಾಗೆ ಇದೆ. ಇದರ ಮಹತ್ವ ಏನು?
ಖಂಡಿತ. ಇದು ಬರೀ ಒಂದು ಹೇಳಿಕೆ ಅಲ್ಲ, ಇದೊಂದು ಅಂತಿಮ ತೀರ್ಪು ಇದ್ದ ಹಾಗೆ. ಒಂದು ದೈವಿಕ ಸಿದ್ಧಾಂತ, ಒಂದು ನೈತಿಕ ನಿಲುವು, ಎರಡನ್ನೂ ಒಂದೇ ಸಲ ಹೇಳುವ ವಾಕ್ಯ ಇದು. ಕೂಡಲ ಸಂಗಮ ದೇವ ಅಂದ್ರೆ ಬಸವಣ್ಣನವರ ಆರಾಧ್ಯ ದೈವ. ಆ ದೇವರು ಮೆಚ್ಚೋದು ಯಾವುದನ್ನ?
ಯಾವುದನ್ನ?
ಹೊರಗಿನ ಆಡಂಬರವನ್ನಲ್ಲ, ಯಾಂತ್ರಿಕವಾಗಿ ಮಾಡುವ ಆಚರಣೆಗಳನ್ನಲ್ಲ, ಪ್ರದರ್ಶನಕ್ಕೋಸ್ಕರ ಮಾಡುವ ಪಾಂಡಿತ್ಯವನ್ನೂ ಅಲ್ಲ. ಅವನು ಬಯಸೋದು, ಅವನು ಒಲಿಯೋದು ಒಳಗಿನ ಶುದ್ಧತೆಗೆ, ಪ್ರಾಮಾಣಿಕತೆಗೆ, ನಿಸ್ವಾರ್ಥ ಪ್ರೀತಿಗೆ, ಅಂದ್ರೆ ಭಕ್ತಿಗೆ.
ಇಲ್ಲಿ ಒಲ್ಲನು ಅನ್ನೋ ಪದ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ಬರೀ ಇಷ್ಟಪಡುವುದಿಲ್ಲ ಅಂತಲ್ಲ, ಅದು ತಿರಸ್ಕಾರವನ್ನ, ನಿರಾಕರಣೆಯನ್ನ ಸೂಚಿಸುತ್ತೆ. ಅಂದ್ರೆ ಭಕ್ತಿ ಅನ್ನೋ ಆ ಒಳಗಿನ ಸತ್ವ ಇಲ್ಲ ಅಂದ್ರೆ ಎಷ್ಟೇ ದೊಡ್ಡ ಕ್ರಿಯೆಗಳೇ ಆಗಿರ್ಲಿ, ಎಷ್ಟೇ ಕಲಾತ್ಮಕವಾಗಿ ಹಾಡ್ಲಿ ಆಡ್ಲಿ, ಎಷ್ಟೇ ಪಾಂಡಿತ್ಯದ ಮಾತುಗಳನ್ನಾಡ್ಲಿ, ಅದೆಲ್ಲ ದೈವದ ದೃಷ್ಟಿಯಲ್ಲಿ ನಿಷ್ಪ್ರಯೋಜಕ. ದೇವರು ಅದನ್ನ ಸ್ವೀಕಾರ ಮಾಡಲ್ಲ ಅನ್ನೋ ಕಠಿಣ ಸತ್ಯವನ್ನ ಬಸವಣ್ಣನವರು ಇಲ್ಲಿ ಮುಲಾಜಿಲ್ಲದೆ ಹೇಳ್ತಾರೆ.
ಹೌದು, ಇದು ಬಹಳ ಸ್ಪಷ್ಟವಾದ ಮಾತು. ಆದ್ರೆ ಕೆಲವರು ಇದನ್ನ ಕೇಳಿ, ಹಾಗಾದ್ರೆ ಬಸವಣ್ಣನವರು ಕ್ರಿಯೆಯನ್ನೇ ವಿರೋಧಿಸಿದ್ರಾ, ಸುಮ್ನೆ ಭಕ್ತಿ ಇದ್ರೆ ಸಾಕು, ಏನೂ ಮಾಡ್ಬೇಕಾಗಿಲ್ಲ ಅಂದ್ರ ಅಂತ ತಪ್ಪು ತಿಳ್ಕೊಳ್ಳೋ ಸಾಧ್ಯತೆ ಇರುತ್ತಲ್ಲ. ಭಕ್ತಿ ಮತ್ತು ಕ್ರಿಯೆ ಇವು ಒಂದಕ್ಕೊಂದು ವಿರೋಧಿನಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಖಂಡಿತವಾಗಿಯೂ ಇಲ್ಲ. ಬಸವಣ್ಣನವರಾಗಿರ್ಲಿ ಅಥವಾ ಬೇರೆ ಶರಣರಾಗಿರ್ಲಿ, ಕ್ರಿಯೆಯನ್ನ, ಕೆಲಸವನ್ನ ನಿರಾಕರಿಸಲೇ ಇಲ್ಲ. ಅದಕ್ಕೆ ವಿರುದ್ಧವಾಗಿ ಅವರು ಕಾಯಕದ ಮಹತ್ವವನ್ನ ಎತ್ತಿ ಹಿಡಿದವರು.
ಹೌದು.
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ದು ಒಂದು ಸೂಕ್ಷ್ಮವಾದ ವ್ಯತ್ಯಾಸ. ಬಸವಣ್ಣನವರ ಪ್ರಕಾರ ಭಕ್ತಿ ಮತ್ತು ಕ್ರಿಯೆ ವಿರೋಧಿಗಳಲ್ಲ, ಅವು ಒಂದಕ್ಕೊಂದು ಪೂರಕ, ಕಾಂಪ್ಲಿಮೆಂಟರಿ.
ಹೇಗೆ?
ನಿಜವಾದ ಆಳವಾದ ಭಕ್ತಿ ಇದ್ರೆ ಆ ವ್ಯಕ್ತಿ ಸುಮ್ಮನೆ ಕೂರೋದಿಲ್ಲ, ಅದು ಅವನ್ನ ಕ್ರಿಯಾಶೀಲನನ್ನಾಗಿ ಮಾಡ್ತೆ. ಆದ್ರೆ ಆ ಕ್ರಿಯೆ ಸ್ವಾರ್ಥಕ್ಕಾಗಿ ಇರಲ್ಲ, ಪ್ರದರ್ಶನಕ್ಕಾಗಿರಲ್ಲ. ಅದು ಸಮಾಜದ ಹಿತಕ್ಕಾಗಿ, ನಿಸ್ವಾರ್ಥ ಸೇವೆಗಾಗಿ ಇರುತ್ತೆ. ಆ ಕ್ರಿಯೆಯ ಅತ್ಯುತ್ತಮ ರೂಪವೇ ಕಾಯಕ ಮತ್ತು ದಾಸೋಹ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಅರ್ಥ ಏನು ಅಂದ್ರೆ, ಪ್ರಾಮಾಣಿಕವಾದ ಭಕ್ತಿ ಅನ್ನೋದು ನಿಸ್ವಾರ್ಥವಾದ ಕ್ರಿಯೆಯ ಮೂಲಕನೇ ವ್ಯಕ್ತವಾಗುತ್ತೆ.
ಹೌದು.
ಭಕ್ತಿ ಕ್ರಿಯೆಗೆ ಪ್ರೇರಣೆ ಕೊಡುತ್ತೆ, ದಾರಿ ತೋರ್ಸುತ್ತೆ, ಮತ್ತೆ ಆ ಕ್ರಿಯೆ ಅಂದ್ರೆ ಕಾಯಕ ಮತ್ತು ದಾಸೋಹ, ಅದು ಭಕ್ತಿಯನ್ನ ದೃಢಪಡಿಸುತ್ತೆ, ಅದಕ್ಕೆ ಒಂದು ಸಾರ್ಥಕತೆಯನ್ನ ಕೊಡುತ್ತೆ.
ಕರೆಕ್ಟ್. ಮೂಲ ಲೇಖನದಲ್ಲಿ ಒಂದು ರೂಪಕ ಬಳಸಿದ್ದಾರೆ ನೋಡಿ. ಭಕ್ತಿ ಒಂದು ಮರ ಇದ್ದ ಹಾಗೆ ಅಂತೆ. ದಾಸೋಹ ಆ ಮರದಲ್ಲಿ ಬಿಡುವ ಹೂವು ಮತ್ತು ಹಣ್ಣು.
ಆಹಾ, ಚೆನ್ನಾಗಿದೆ.
ಬೇರು ಇಲ್ಲದೆ ಹೂವು, ಹಣ್ಣು ಇಲ್ಲದೆ ಮರಕ್ಕೆ ಸಾರ್ಥಕತೆ ಇಲ್ಲ. ಹಾಗೇನೆ ಇಲ್ಲಿ ಭಕ್ತಿ ಅಂದ್ರೆ ಬರೀ ಒಂದು ಇಮೋಷನಲ್ ಫೀಲಿಂಗ್ ಅಲ್ಲ. ಅದು ಅರಿವು ಅಂದ್ರೆ ಜ್ಞಾನ, ನೈತಿಕ ನಡತೆ ಅಂದ್ರೆ ಆಚಾರ ಮತ್ತು ಸೇವೆ ಅಂದ್ರೆ ದಾಸೋಹ, ಇವೆಲ್ಲದರ ಜೊತೆ ಸೇರಿದ ಒಂದು ಸಮಗ್ರವಾದ ಜೀವನ ದೃಷ್ಟಿ. ಇದು ಬರೀ ಒಂದು ಭಾವನೆಯಲ್ಲ, ಬದಲಾಗಿ ಕ್ರಿಯೆಗೆ, ಬದಲಾವಣೆಗೆ ಪ್ರೇರಣೆ ಕೊಡುವ ಒಂದು ಶಕ್ತಿ. ಬಸವಾದಿ ಶರಣರು ಕಟ್ಟಬೇಕು ಅಂದ್ಕೊಂಡಿದ್ದ ಕಲ್ಯಾಣ ರಾಜ್ಯದ ಕಲ್ಪನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕಾಯಕ ಜೀವಿಯಾಗಿ, ದಾಸೋಹಯಾಗಿ ಮತ್ತೆ ಭಕ್ತನಾಗಿ ಬದುಕಬೇಕು ಅನ್ನೋ ಆಶಯ ಇತ್ತು.
ಸರಿ.
ಅಲ್ಲಿ ಹುಟ್ಟಿನ ಆಧಾರದ ಮೇಲೆ ಯಾರಿಗೂ ಶ್ರೇಷ್ಠತೆ ಇರಲಿಲ್ಲ. ಮಾಡುವ ಕಾಯಕ ಮತ್ತು ಹೊಂದಿರುವ ಭಕ್ತಿಯೇ ವ್ಯಕ್ತಿಯ ನಿಜವಾದ ಯೋಗ್ಯತೆಯನ್ನು ನಿರ್ಧರಿಸ್ತಿತ್ತು. ಇದು ಬರೀ ವೈಯಕ್ತಿಕ ಮೋಕ್ಷದ ದಾರಿಯಾಗಿರ್ಲಿಲ್ಲ, ಬದಲಾಗಿ ಅಸಮಾನತೆಯಿಂದ ತುಂಬಿದ್ದ ಸಮಾಜದ ಅಡಿಪಾಯವನ್ನೇ ಅಲ್ಲಾಡಿಸುವ, ಬದಲಾಯಿಸುವ ಪ್ರಯತ್ನ ಆಗಿತ್ತು.
ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವಚನ ನಮಗೆ ಕೊಡುವ ಮುಖ್ಯವಾದ ಸಂದೇಶ ಏನು ಅಂದ್ರೆ, ತ್ರಿವಿಧ ದಾಸೋಹ ಅಂದ್ರೆ ನಮ್ಮ ತನು ಮನ ಧನಗಳಿಂದ ಮಾಡುವ ನಿಸ್ವಾರ್ಥ ಸೇವೆಯ ಮನೋಭಾವ.
ಅದು ಇಲ್ಲದೆ ಮಾಡುವ ಹೊರಗಿನ ಆಚರಣೆಗಳು, ಅದು ಆಟ ಇರ್ಲಿ, ಹಾಡಿರ್ಲಿ, ಪಾಂಡಿತ್ಯ ಪ್ರದರ್ಶನ ಇರ್ಲಿ, ಅದೆಲ್ಲ ನಿರರ್ಥಕ.
ಹೌದು,
ನವಿಲು, ತಂತಿ, ಗಿಳಿಯ ರೂಪಕಗಳು ಆತ್ಮ ಇಲ್ಲದೆ ಬರೀ ಅನುಕರಣೆ ಮಾಡಿದ್ರೆ ಎಷ್ಟು ಪೊಳ್ಳು ಅನ್ನೋದನ್ನ ಬಹಳ ಪರಿಣಾಮಕಾರಿಯಾಗಿ ನಮ್ ಕಣ್ಣು ಮುಂದೆ ತರ್ತವೆ.
ಖಂಡಿತ. ಮತ್ತು ಈ ವಚನದ ಸಂದೇಶ ಏನಿದೆ, ಇದು ಬರೀ 12ನೇ ಶತಮಾನಕ್ಕೆ ಮಾತ್ರ ಸೀಮಿತ ಅಲ್ಲ. ಇವತ್ತಿನ ಜಗತ್ತಿಗೂ ಇದು ಅಷ್ಟೇ, ಬಹುಶಃ ಇನ್ನೂ ಹೆಚ್ಚೇ ಪ್ರಸ್ತುತ ಅನ್ಸುತ್ತೆ.
ಹೇಗೆ?
ಯಾಕೆಂದ್ರೆ ಇವತ್ತು ನಾವು ನೋಡ್ತೀವಿ, ಉದ್ದೇಶಕ್ಕಿಂತ ಪ್ರದರ್ಶನಕ್ಕೆ ಹೆಚ್ಚು ಮಹತ್ವ ಕೊಡುವ ಕಾಲ ಇದು. ಸತ್ವಕ್ಕಿಂತ ಹೊರಗಿನ ರೂಪಕ್ಕೆ ಹೆಚ್ಚು ಬೆಲೆ ಸಿಗ್ತಾ ಇದೆ ಅಲ್ವಾ?
ಹೌದು, ನಿಜ.
ಈ ವಚನ ನಮ್ಮನ್ನ ಎಚ್ಚರಿಸುತ್ತೆ. ಮೂಲ ಲೇಖನದಲ್ಲಿ ಹೇಳಿದ ಹಾಗೆ ಇದನ್ನು ನಾವು ಇವತ್ತಿನ ಹಲವು ವಿಷಯಗಳಿಗೆ ಹೋಲಿಸಿ ನೋಡಬಹುದು.
ಉದಾಹರಣೆಗೆ ಏನಾದ್ರೂ?
ಈಗ ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಾಣ್ತೀವಲ್ಲ, ಪರ್ಫಾರ್ಮೇಟಿವ್ ಆಕ್ಟಿವಿಸಮ್ ಅಂತ. ಅಂದ್ರೆ ನಿಜವಾದ ಬದ್ಧತೆ ಇರಲ್ಲ, ನೆಲದ ಮೇಲೆ ಕೆಲಸ ಮಾಡಿರಲ್ಲ, ಆದರೆ ಬರೀ ಲೈಕ್ಸ್ಗೋಸ್ಕರ, ಶೇರ್ಸ್ಗೋಸ್ಕರ, ಜನ ಮೆಚ್ಚಲಿ ಅಂತ ಪೋಸ್ಟ್ಗಳನ್ನು ಹಾಕೋದು, ಅಭಿಯಾನ ಮಾಡೋದು. ಇದು ಒಂದು ರೀತಿ ದಾಸೋಹ ಇಲ್ಲದ ಹಾಡುಗಾರಿಕೆ ತರ ಕಾಣಬಹುದು.
ಒಳ್ಳೆ ಹೋಲಿಕೆ.
ಇನ್ನೊಂದು, ಈಗಿನ ನಮ್ಮ ಶಿಕ್ಷಣ ವ್ಯವಸ್ಥೆ. ನಿಜವಾದ ಅರಿವು, ಜೀವನದ ಮೌಲ್ಯಗಳನ್ನ ಬೆಳೆಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಬರೀ ಪದವಿಗಳನ್ನ ಗಳಿಸೋದು, ಮಾರ್ಕ್ಸ್ ತಗೊಳ್ಳೋದರ ಮೇಲೆ ಗಮನ ಹೋದರೆ ಅದು ಆಧುನಿಕ ಗಿಳಿಪಾಠದ ತರಹ ಆಗ್ಬಿಡೋ ಅಪಾಯ ಇದೆ. ಜ್ಞಾನ ಅನ್ನೋದು ಬರೀ ಇನ್ಫಾರ್ಮೇಷನ್ ಆಗ್ಬಾರ್ದು, ಅದು ನಮ್ಮ ಬದುಕಿನ ಭಾಗ ಆಗ್ಬೇಕು.
ನಿಜ.
ಮೂರನೇದಾಗಿ, ಕಾರ್ಪೊರೇಟ್ ಜಗತ್ತಿನಲ್ಲಿ ನೋಡಿ, ಒಳಗಡೆ ನಿಜವಾದ ಬದ್ಧತೆ ಇಲ್ಲದೆ ಬರೀ ಕಾನೂನಿದೆ ಅಂತಲೋ ಅಥವಾ ಪಬ್ಲಿಕ್ ರಿಲೇಷನ್ಸ್ಗೋಸ್ಕರನೋ ಕಂಪನಿಗಳು ಮಾಡುವ CSR activities ಇದೆಯಲ್ಲ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ, ಅದರ ಪ್ರಚಾರಗಳು ಕೆಲವೊಮ್ಮೆ ಭಕ್ತಿ ಇಲ್ಲದ ಆಟಗಳ ಹಾಗೆ ಕಾಣಿಸಬಹುದು.
ಹೌದು, ಬಹಳ ಸೂಕ್ತವಾದ ಹೋಲಿಕೆಗಳು ಹೇಳಿದ್ರಿ. ಅಂದ್ರೆ ಯಾವುದೇ ನಾವು ಮಾಡುವ ಕೆಲಸದ ನಿಜವಾದ ಮೌಲ್ಯ ಇರೋದು ಅದರ ಹಿಂದಿನ ಪ್ರಾಮಾಣಿಕವಾದ ಉದ್ದೇಶದಲ್ಲಿ, ಆ ನಿಸ್ವಾರ್ಥ ಮನೋಭಾವದಲ್ಲಿ. ಇದೇ ಬಸವಣ್ಣನವರ ವಾದದ ತಿರುಳು ಅಂತ ಹೇಳಬಹುದು.
ಖಂಡಿತ.
ಈ ಉದ್ದೇಶ ಶುದ್ಧಿಯನ್ನ, ಈ ಭಕ್ತಿಯನ್ನ ನಾವು ನಮ್ಮ ದಿನನಿತ್ಯದ ಕೆಲಸದಲ್ಲಿ, ನಮ್ಮ ಸಂಬಂಧಗಳಲ್ಲಿ, ನಮ್ಮ ಸಮಾಜದ ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ನಮ್ಮ ಕ್ರಿಯೆಗಳು ಬರೀ ಯಾಂತ್ರಿಕ ಚಟುವಟಿಕೆಗಳಾಗಿ ಉಳಿಯದೆ ಸಾರ್ಥಕ ಕಾಯಕವಾಗಿ, ಅರ್ಥಪೂರ್ಣ ದಾಸೋಹವಾಗಿ ಬದಲಾಗ್ತವೆ.
ಹೌದು. ಈ ತತ್ವಗಳನ್ನ ಇವತ್ತಿಗೂ ಜೀವಂತವಾಗಿ ಇಡೋಕೆ ಹಿರೇಬಾಗೇವಾಡಿಯ ಕಾಯಕ ಫೌಂಡೇಶನ್ ತರಹದ ಸಂಸ್ಥೆಗಳು ಪ್ರಯತ್ನ ಮಾಡ್ತಾ ಇವೆ. ಅವರಿಗೆಲ್ಲ ನಮ್ಮ ಧನ್ಯವಾದಗಳಿರ್ಲಿ. ಶರಣರ ಇಂತಹ ವಿಚಾರಗಳನ್ನ ಈ ಕಾಲಕ್ಕೆ ತಲುಪಿಸೋ ನಮ್ಮ ಈ ಪ್ರಯತ್ನಕ್ಕೆ ಕೇಳುಗರು ಕೂಡ ಕೈಜೋಡಿಸಬಹುದು.
ಖಂಡಿತ. ಅದಕ್ಕೆ ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲ ನೀಡಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತೇನೆ.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನ ಬಿಟ್ಟು ಹೋಗೋಣವೇ?
ಖಂಡಿತ, ಹೇಳಿ.
ಭಕ್ತಿ ಇಲ್ಲದ ಕ್ರಿಯೆ ಪೊಳ್ಳು ಅಂತ ಗೊತ್ತಾಯ್ತು.
ಹಾಗಾದರೆ ಭಕ್ತಿಯಿಂದ ಕೂಡಿದ ನಿಜವಾದ ಕ್ರಿಯೆ ಅದು ಇವತ್ತಿನ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ಕೆಲಸದಲ್ಲಿ ಹೇಗೆ ಕಾಣಿಸ್ಕೊಳ್ಬೇಕು? ಬರೀ ಧಾರ್ಮಿಕ ವಿಷಯಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ, ನಮ್ಮ ಕುಟುಂಬದ ಬದುಕಿನಲ್ಲಿ, ನಮ್ಮ ಸಮಾಜದ ಜೊತೆಗಿನ ಒಡನಾಟದಲ್ಲಿ ಈ ತ್ರಿವಿಧ ದಾಸೋಹದ ತತ್ವವನ್ನ, ಅಂದ್ರೆ ನಮ್ಮ ಶ್ರಮ, ತನು, ನಮ್ಮ ಯೋಚನೆ ಮತ್ತು ಕೌಶಲ್ಯ, ಮನ ಮತ್ತು ನಮ್ಮ ಸಂಪನ್ಮೂಲಗಳನ್ನ, ಧನ, ನಿಸ್ವಾರ್ಥವಾಗಿ ಸಮಾಜಕ್ಕೆ ಅನುಕೂಲ ಆಗುವ ಹಾಗೆ ಬಳಸ್ಕೊಳ್ಳೋದನ್ನ ಪ್ರಾಕ್ಟಿಕಲ್ ಆಗಿ ಹೇಗೆ ಅಳವಡಿಸ್ಕೊಳ್ಬೋದು?
ಬಹಳ ಮುಖ್ಯವಾದ ಪ್ರಶ್ನೆ. ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾಗಿದೆ. ಈ ಚಿಂತನೆಯೊಂದಿಗೆ ಇವತ್ತಿನ ನಮ್ಮ ಚರ್ಚೆಯನ್ನ ಮುಗಿಸೋಣ. basavanna ನವರ ಈ ಅದ್ಭುತ ವಚನದ ಆಳವಾದ ಅರ್ಥಗಳನ್ನು ತಿಳಿಯುವ ಈ ಪ್ರಯತ್ನದಲ್ಲಿ ನಮ್ಮ ಜೊತೆಗಿದ್ದ ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.